Welcome back to Prasanna Dhanush YouTube channel guys. ನಿನ್ನೆ ಮುಂಜಾನೆ ನಮ್ಮ ಡಿ ಬಾಸ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು ನಿಮಗೆಲ್ಲ ಮಾಹಿತಿ ಗೊತ್ತೇ ಇದೆ. ಅದಾದ ನಂತರ ಏನಾಯಿತು ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡಲಿಕ್ಕೆ ಬಂದಿದ್ದೀವಿ. ಸೊ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಮೊದಲನೇದಾಗಿ ನಿಮಗೆ ನಾವು ಇದರಲ್ಲಿ ಇನ್ಫಾರ್ಮೇಷನ್ ಕೊಡಕ್ಕೆ ಬಂದಿದ್ದು, ಇನ್ ಕೇಸ್ ಏನಾದರೂ ನಮ್ಮ dboss ಅವ್ರಿಗೆ ಶಿಕ್ಷೆ ಆಯಿತು ಅಂತಂದ್ರೆ ಯಾವ ತರ ಶಿಕ್ಷೆ ಆಗ್ಬೋದು. ಆ್ಯಂಡ್ ಸ್ನೇಹಿತರೆ, ಇದರಲ್ಲೂ ಕೂಡ ಒಂದು ಆ, ಜೀವಾವಧಿ ಶಿಕ್ಷೆ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಸೊ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಆಯಿತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, dboss ಅವ್ರನ್ನ ನಿನ್ನೆ ಅರೆಸ್ಟ್ ಮಾಡಿಕೊಂಡು ಮುಂಜಾನೆ ಏನು ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಕರ್ಕೊಂಬಂದ್ರು. ಆ ನಂತರ ಏನಾಯಿತು, ಸೊ ಅದ್ರ ಬಗ್ಗೆ ನಿಮಗೆ ಹೇಳ್ತೀವಿ ಇವಾಗ.
ಸೊ ಗೈಸ್, ನಿನ್ನೆ ಅರೆಸ್ಟ್ ಮಾಡಿದ ನಂತರ ಲೈಕ್ ಕೋರ್ಟಿಗೆ ಸಬ್ಮಿಟ್ ಮಾಡೋಕೆ ಮುಂಚೆನೇ dboss ಅವ್ರನ್ನ ಒಂದು ಹೆಲ್ತ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾರೆ, ಲೈಕ್ ಬೋರಿಂಗ್ ಹಾಸ್ಪಿಟ್ಲಲ್ಲಿ. ಸೊ ಅಲ್ಲಿ ಬಂದು ನಾರ್ಮಲ್ ಚೆಕಪ್ಸ್ ಇರುತ್ತೆ, E C G, B P, sugar ಎಲ್ಲ ಚೆಕ್ ಮಾಡಲೇಬೇಕು. ಯಾಕಂತಂದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಅವರ ಆರೋಗ್ಯ ಸರಿ ಇದೆಯಾ ಇಲ್ವಾ ಅಂತ ಫುಲ್ ಚೆಕಪ್ ಮಾಡ್ತಾರೆ. ಸೊ ಅದು ಮಾಡಿಸ್ಕೊಂಡು ಪೊಲೀಸರು ಕೋರ್ಟ್ಗೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕೋರ್ಟಲ್ಲಿ ಏನು ವಾದ ವಿವಾದ ಆಯಿತು ಅಂತಂದ್ರೆ, ಲೈಕ್ ಗೈಸ್, ಈ ಪೊಲೀಸ್ ಕಡೆ ಅಡ್ವೊಕೇಟ್ ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ಲೈಕ್ ಇನ್ನ ಹದಿನೈದು ದಿವಸ ನನಗೆ ಕಸ್ಟಡಿಗೆ ಬೇಕು dboss ಅವರು, ಇನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು, ಇನ್ನ ಎನ್ಕ್ವೈರಿ ಮಾಡಬೇಕು, ಇನ್ನ ತುಂಬಾ ಕೆಲಸಗಳಿದಾವೆ ಅಂತ ಹೇಳಿ ಅವರು ಹದಿನೈದು ದಿವಸ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. dboss ಕಡೆ ಅಡ್ವೊಕೇಟ್ ಏನ್ ಕೇಳಿದ್ದಾರೆ ಅಂತಂದ್ರೆ, ಲೈಕ್ ಅವ್ರು ಕೇಳಿದ ಹದಿನೈದು ದಿವಸ ಇನ್ನ ಕಸ್ಟಡಿಗೆ ಬೇಕು ಅಂತ ಕೇಳಿದಕ್ಕೆ, ಇಲ್ಲ ಇವರು ಹದಿನೈದು ದಿವಸ ಬೇಕಾದ್ರೆ ಜೆ ಸಿಲಿ ಇರಲಿ, ಕಸ್ಟಡಿ ಮಾತ್ರ ಕೊಡಲ್ಲ. ಯಾಕಂತಂದ್ರೆ ಈಗ ಆಲ್ರೆಡಿ ಎನ್ಕ್ವೈರಿ ಎಲ್ಲ ಮಾಡಿದ್ದಾರೆ, ಫೋನ್ ಎಲ್ಲ ರಿಕವರಿ ಮಾಡಿದ್ದಾರೆ, ಮತ್ತೆ ಇವರು ಕೂಡ ಇಲ್ಲೇ ಇದ್ದಾರೆ, ನೀವು ಬೇಕಾದ್ರೆ ಜೆ ಸಿಲಿ ಇಡಿ, ಬಟ್ ಕಸ್ಟಡಿಗೆ ಮಾತ್ರ ಬೇಡ ಅಂತ ಹೇಳಿ ಜಡ್ಜ್ ಮುಂದೆ ಹೇಳಿದ್ದಾರೆ. ಸೊ ಜಡ್ಜ್ ಲಾಸ್ಟಲ್ಲಿ ಒಂದು ತೀರ್ಪು ಕೊಟ್ಟಿದ್ದಾರೆ, ಇಲ್ಲ ಹದಿನೈದು ದಿವಸ ಎಲ್ಲ ಕಾಲಾವಕಾಶ ಕೊಡೋಕ್ಕಾಗೋದಿಲ್ಲ, ಆರು ದಿವಸ ಕಸ್ಟಡಿ ಕೊಡ್ತೀವಿ, ಸೊ ನೀವೇನು ಎನ್ಕ್ವೈರಿ ಮಾಡ್ಬೇಕಿರೋದು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅದ್ರ ತಕ್ಕನಂಗೆ dboss ಅವ್ರನ್ನ ಮತ್ತೆ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದು ನೈಟ್ ಉಳಿಸಿದ್ದಾರೆ. ಸೊ ಇದರ ಮಧ್ಯೆ ಈ ತುಂಬಾ ಏನೋ ಗಾಸಿಪ್ ಬರ್ತಾ ಇರೋದು ಅಂತಂದ್ರೆ, ಲೈಕ್ dboss ಅವರು ಕೋರ್ಟ್ ಅಲ್ಲಿ ಏನೋ ಹತ್ಬಿಟ್ರಂತೆ ಅಂತೆಲ್ಲ ಹೇಳ್ತಿದ್ದಾರೆ, ತುಂಬಾ ಜನ ನ್ಯೂಸ್ ಚಾನಲ್ ಹೇಳ್ತಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಅದು ನನಗೆ ಯಾಕೋ ಫೇಕ್ ಅಂತ ಅನ್ನಿಸ್ತು. ಯಾಕಂತಂದ್ರೆ dboss ಅವ್ರು ಹತ್ತಿರಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂತೀನಿ. ಯಾಕಂದ್ರೆ ತಪ್ಪು ಮಾಡಿದ್ರೆ ಹತ್ತಿರ್ತಾರೆ, ತಪ್ಪೇ ಮಾಡಿಲ್ಲ ಅಂತ ನಮ್ಮ ಅನಿಸಿಕೆ. ಸೊ ಇನ್ನ ಪ್ರೂವ್ ಆಗಿಲ್ಲ. ಸೊ ತುಂಬಾ ಜನ ಬೈಕೊಂಬೋದು, ಏನಪ್ಪ ಇವರು ಹಿಂಗ್ ಸಪೋರ್ಟ್ ಮಾಡ್ತಾ ಇದಾರೆ ಅಂತ. ಲೈಕ್ ಗೈಸ್, ಇನ್ನ ಅವರು ತಪ್ಪು ಮಾಡಿದ್ದಾರೆ ಅಂತ ಎಲ್ಲೂ ಪ್ರೂವ್ ಆಗಿಲ್ಲ. ಸೊ ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವ್ರ ಅಡ್ವೊಕೇಟ್ ಕೂಡ ಅದೇ ಹೇಳಿದ್ದಾರೆ. ಸೊ ಜಸ್ಟ್ ಇನ್ವೆಸ್ಟಿಗೇಷನ್ಗೋಸ್ಕರ ಅಷ್ಟೇ ಕರ್ಕೊಂಡ್ ಬಂದಿರೋದು. ಸೊ ತಪ್ಪು ಮಾಡಿದ್ಮೇಲೆ ಓಕೆ, ಲೈಕ್ ಅವ್ರಿಗೇನು ಶಿಕ್ಷೆ ಕೊಡಬೇಕು ಕೊಟ್ಟೆ ಕೊಡ್ತಾರೆ, ಸರ್ಕಾರ ಇದೆ, ಅದಕ್ಕೆಲ್ಲ ನ್ಯಾಯಾಂಗ ಇದೆ, ಏನು ಕೊಡಬೇಕು ಅದೆಲ್ಲ ಇದ್ದೇ ಇರುತ್ತೆ. ಸೊ ಅದಕ್ಕೂ ಮುಂಚೆ ನಾವು ನೀವು ಮಾತಾಡೋದು ತಪ್ಪೇನೆ. ಸೊ ಹಂಗಾಗಿ ಅವ್ರನ್ನ ಕರ್ಕೊಂಬಂದು ಸ್ಟೇಷನಲ್ಲಿ ಬಿಟ್ಟರು. ಸೊ ಸ್ಟೇಷನಲ್ಲಿ ಅವ್ರಿಗೆಲ್ಲ ಊಟ ಎಲ್ಲ ಏನೇನಿತ್ತು ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸೊ ಅವ್ರಿಗೇನೋ ಬಾಡಿ ಪೇನ್ ಅಂತೆಲ್ಲ ಹೇಳ್ತಿದ್ರು, ಮಾತ್ರೆ ಕೂಡ ತಂದ್ಕೊಟ್ಟಿದ್ದಾರೆ.
ತುಂಬಾ ಜನಕ್ಕೆ ಒಂದು ಡೌಟ್ ಇದೆ, ಏನಪ್ಪಾ ಪವಿತ್ರ ಗೌಡ ಅವ್ರನ್ನ ಎ ಒನ್ ಮಾಡಿ dboss ಅವ್ರನ್ನ ಎ ಟೂ ಮಾಡಿದ್ದಾರೆ ಅಂತ. ಸೊ ಅಂಡ್ ಇಲ್ಲಿ ಯಾರೋ ಸಾಯಿಸಿದವ್ರು ಯಾರೋ ಮೂರ್ ಜನ ಬಂದು, ಆ, ತುಂಬಾ ಜನ ಒಂದು ರೂಮರ್ಸ್ ನಡೀತಾ ಇದೆ ಇವಾಗ. ಸೊ ಮೂರ್ ಜನನೇ ಬಂದು ಅವರೇ ಆಗೋರೆ ಸರೆಂಡರ್ ಆಗ್ತಾರೆ ಪೊಲೀಸರ ಹತ್ರ, ನಾವೇ ಸರ್ ನಾವು ಹಣಕ್ಕೆ ವಿಚಾರಕ್ಕೋಸ್ಕರ ಕೊಲೆ ಮಾಡ್ಬಿಟ್ಟಿದೀವಿ, ಮಿಸ್ ಆಗಿ ಗೊತ್ತಾಗ್ದಾನೆ ಅಂತ. ಸೊ ವಿಚಾರಣೆಯಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಬಟ್ ಇಲ್ಲಿ ಏನಕ್ಕಪ್ಪ ಎ ಒನ್ ಎ ಟು ಅಂತ dboss ಅವ್ರಿಗೂ ಹಾಗೂ ಪವಿತ್ರ ಗೌಡ ಅವ್ರಿಗೂ ಮಾಡಿದ್ದಾರೆ ಅಂತ. ಸೊ ನಿಮ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಆಕ್ಚುಲಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಸೊ ಕೊಲೆ ಮಾಡ್ದವನ್ಗಿಂತ ಕೊಲೆ ಮಾಡ್ಸಕ್ಕೆ ಪ್ರೇರೇಪಣೆ ಮಾಡ್ತಾರಲ್ಲ ಅವರು ಮೇನ್ ಸಾಕ್ಷಿಗೆ ಇದಾಗ್ತಾರೆ. So A one A two ಅಲ್ಲಿ ಆಗ್ತಾರೆ. ಸೊ ಆರೋಪಿ ನಂಬರ್ ಒನ್, ಆರೋಪಿ ನಂಬರ್ ಟೂ ಅಂತ ಬರ್ತಾರೆ. ಸೊ ಈಗ ಟೋಟಲ್ ಹನ್ನೊಂದು ಜನನ ಅರೆಸ್ಟ್ ಮಾಡಿದ್ದಾರೆ. ಅಂಡ್ ಹನ್ನೊಂದು ಜನದಲ್ಲಿ ಇವಾಗ ಏನಪ್ಪ ಎ ನೈನ್ ಎ ಟೆನ್ ಇರೋರಿಗೆಲ್ಲ ಏನು ತುಂಬಾ ಜನಕ್ಕೆ ಒಂದು ಡೌಟ್ ಇರುತ್ತೆ, ಎ ಒನ್ ಅಂತಂದ್ರೆ ಶಿಕ್ಷೆ ಜಾಸ್ತಿ ಆಗ್ಬಿಡುತ್ತೆ, ಎ ಟು ಅಂದ್ರೆ ಶಿಕ್ಷೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ, ಅಂಡ್ ಎ ಲೆವೆನ್ ವರೆಗೂ ಶಿಕ್ಷೆ ಇನ್ನೂ ಮಾಡೋದಿಲ್ಲ, ಎರಡು ಮೂರು ವರ್ಷ ಬಿಟ್ಬಿಡ್ತಾರೆ ಅಂತ. ಎಲ್ಲ ಶುದ್ಧ ಸುಳ್ಳು ಸ್ನೇಹಿತರೆ. ಏನಪ್ಪಾ ಅಂತಂದ್ರೆ ಎ ಒನ್ ಇಂದ ಎ ಲೆವೆನ್ ವರೆಗೂ ಯಾರು ಏನು ಅರೆಸ್ಟ್ ಆಗಿದ್ರು ಇನ್ ಕೇಸ್ ಏನಾದರೂ ಅದು ಸಾಬೀತಾಯ್ತು ಅಂತಂದ್ರೆ ಎಲ್ಲರಿಗೂ ಈಕ್ವಲಿ ಆಗಿನೇ ಜೈಲಾಗುತ್ತೆ. ಸೊ ಯಾರಿಗೂ ಭೇದ ಭಾವ ಇಲ್ಲಿ ಮಾಡಕ್ ಹೋಗಲ್ಲ, ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರೋ ಲಾನೇ ಇದನ್ನ ನಿಮ್ಗೆ ಹೇಳ್ತಾ ಇರೋದು. ಅಂಡ್ ಇನ್ನೂ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಇನ್ ಕೇಸ್ ಏನಾದರೂ ಇದೇನಾದ್ರೂ ಕೊಲೆ ಆಗಿ ಆರೋಪ ಏನಾದ್ರು ಕನ್ವರ್ಟ್ ಆಯಿತು, ಮರ್ಡರ್ ಅಂತ ಗೊತ್ತಾಯ್ತು ಅಂತಂದ್ರೆ, ಸೊ ಇನ್ ಕೇಸ್ ಆಯ್ತು ಆಗದ್ ಬೇಡ ನನ್ನ ಪ್ರಕಾರ dboss ಅವ್ರು ಆಚೆ ಬರ್ಬೇಕು, ಇನ್ನೂ ತುಂಬಾ ಒಳ್ಳೆ ಕೆಲಸ ಮಾಡೋದಿದೆ. ಅದಾಯ್ತು ಅಂತಂದ್ರೆ ಮಿನಿಮಮ್ ಒಂದು ಟೆನ್ ಇಯರ್ಸ್ ಶಿಕ್ಷೆ ಕೂಡ ಆಗ್ಬೋದು ಗೈಸ್. ಸೊ ಟೆನ್ ಇಯರ್ಸ್ ಶಿಕ್ಷೆ ಪ್ಲಸ್ ಅದಲ್ಲದೆ ಲೈಕ್ ಜೀವಾವಧಿ ಶಿಕ್ಷೆ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಅದು ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ರೀತಿ ಸಿನಾರಿಯೋ ಏನಾಗುತ್ತೆ ಅಂತ. ಅಂಡ್ ಒಂದು ಡೌಟ್ ಇತ್ತು, ಸೊ ಅದನ್ನ ಡಿಫೆಂಡ್ ಕೂಡ ಮಾಡ್ಕೊಬೋದು ಲಾಯರ್ ಪರವಾಗಿ. ಅಂಡ್ ನನ್ನ ಪ್ರಕಾರ ಅದು ಆಗದೆ ಇರಲಿ ಅಂತ ನಾನು ಯಾವಾಗಲೂ ಯೋಚನೆ ಮಾಡಿ ಯೋಚನೆ ಮಾಡ್ತಾ ಇರ್ತೀನಿ. Because ಹತ್ತು ವರ್ಷ ಅಂತಂದ್ರೆ ಅದು ಸಿಂಪಲ್. ಈಗ ಆಲ್ರೆಡಿ dboss ಅವ್ರಿಗೆ ಫಾರ್ಟಿ ಫೈವ್ ಪ್ಲಸ್ ಆಗಿದೆ. ಸೊ ಟೆನ್ ಇಯರ್ಸ್ ಆಯಿತು ಅಂತಂದ್ರೆ ಹೆಚ್ಚು ಕಮ್ಮಿ ಇಂಡಸ್ಟ್ರಿ ಬಿಟ್ಟೆ ಅವ್ರು ಸ್ವಲ್ಪ ಏಜ್ ಆಗಿರುತ್ತೆ ಅಂತ ಹೀರೋಗಾದ್ರೂ ಕಮ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ಅದು ಆಗೋದು ಬೇಡ, ನಾನು ಫ್ಯೂಚರ್ ಯೋಚನೆ ಮಾಡ್ತಾ ಇದೀನಿ. ನನ್ನ ಪ್ರಕಾರ ಅವರು ತಪ್ಪು ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ. ಅಂಡ್ ನಿನ್ಗೇನ್ ಅನ್ಸುತ್ತೆ, dboss ಅವ್ರು ತಪ್ಪು ಮಾಡಿದಾರ ಮಾಡಿಲ್ವಾ?
ಇಲ್ಲ, ನನ್ನ ಪ್ರಕಾರ ಅವರು ಇರೋ ಸ್ಥಾನದಲ್ಲಿ ನೋಡಿದ್ರೆ ಅವ್ರು ತಪ್ಪು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಎಕ್ಸಾಕ್ಟ್ಲಿ. ಹ್ಮ್
ಬಟ್ ಏನು ಕಹಿ ಘಟನೆ ನಡೆದಿದ್ಯೋ ಅಲ್ಲಿ ನಮಗೂ ಸರಿಯಾಗಿ ಗೊತ್ತಿಲ್ಲ. ಆ್ಯಂಡ್ ಟಿ ವಿ ನ್ಯೂಸ್ ಅವರು ಅದು ಇದು ಏನೇನೋ ಹೇಳ್ತಾ ಇದ್ದಾರೆ. ಬಟ್ ಸ್ಟಿಲ್
ಸೊ ತುಂಬಾ ಜನ ಮಿಕ್ಸ್ ಅಪ್ ಮಾಡ್ತಾ ಇದಾರೆ ಗೈಸ್. ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಆ ಫೇಕ್ ನ್ಯೂಸ್ ಇರ್ಬೋದು, because T ಆರ್ ಪಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದು.
ಹೌದು,
ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಸಾಕ್ಷಿ ಆಧಾರವನ್ನ ಇಟ್ಕೊಂಡು ನಾವು ಮೂವ್ ಮಾಡ್ಬೇಕಾಗುತ್ತೆ. ಈಗ ಡೈರೆಕ್ಟ್ ತುಂಬಾ ಜನ ಏನ್ ಮಾಡ್ತಾ ಇದಾರೆ, dboss ಅವ್ರ ಪರವಾಗೂ ನಿಂತ್ಕೊಂತಾ ಇದಾರೆ. ಅಂಡ್ dboss ಹೇಟರ್ಸ್ಗಳು ಕೂಡ ಇರ್ತಾರೆ, ಅವರು ಕೂಡ ಇಲ್ಲ dboss ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇದಾರೆ.
ಎಸ್,
ಅದು ಕಾನೂನಲ್ಲಿ ಗೊತ್ತಾಗುತ್ತೆ. ಸೊ ಜಡ್ಜ್ ಅವ್ರು ಅದನ್ನ ಪ್ರೂವ್ ಮಾಡ್ತಾರೆ, ಅದಕ್ಕೆ ಅಂತ ಲಾಯರ್ಗಳು ಇರ್ತಾರೆ. ಅವ್ರ ಪರವಾಗೂ ಲಾಯರ್ ಇಟ್ಟಿದ್ದಾರೆ, ನಮ್ಮ ಪರವಾಗೂ ಲಾಯರ್ಗಳು ಇಟ್ಕೊಂಡಿದ್ದಾರೆ dboss ಅವರು. ಸೊ ಎರಡು ಕಡೆ ವಿಚಾರಣೆ ನಡೆಯುತ್ತೆ.
ಇದೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದೆಲ್ಲೋ ಒಂದ್ ಕಡೆ ಬೇಜಾರು ಎಲ್ಲ ಆಗ್ತಿದೆ ಅಂತಂದ್ರೆ ಲೈಕ್ renukaswamy ಅವರ ಕುಟುಂಬದವರು ನೋಡ್ತಾ ಇರೋ ತುಂಬಾ ಬೇಜಾರಾಗ್ತಾ ಇದೆ. ಸೊ ಅವ್ರಿಗೆ ದೇವರು ಶಕ್ತಿ ಕೊಡ್ಲಿ. ಅವ್ರು ನಿನ್ನೆ ಅವರ ಮೃತದೇಹನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನಿನ್ನೆ ನೈಟು ಅವ್ರ ಬಾಡಿನ ಮಣ್ಣು ಮಾಡಿದ್ದಾರೆ. ಅವರ ಸಂಸ್ಕೃತಿ ಪ್ರಕಾರ ಏನೇನಿರುತ್ತೋ ಅದೆಲ್ಲ ಮಾಡಿ ನಿನ್ನೆ ನೈಟ್ ಇದು ಮಾಡಿದ್ದಾರೆ. ಸೊ ಅವ್ರ ಕುಟುಂಬಕ್ಕೆ ದೇವರು ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಆ್ಯಂಡ್
ಆಕ್ಚುಲಿ ನೆನ್ನೆ ಬೇಜಾರಾಯಿತು ಪಾಪ, ಇನ್ನೂ ಹೆಂಡತಿ ಬಂದ್ಬಿಟ್ಟು ಪ್ರೆಗ್ನೆಂಟ್ ಅಂತೆ.
ಎಸ್,
So eight six months five months. So ನನಗೆ ಕೇಳಿ ತುಂಬ ಬೇಜಾರಾಯಿತು. ಅವರು ಕೂಡ ಅಳ್ತಾ ಇದ್ರು. ಅವ್ರ ತಾಯಿಯವರ ನೋವು ನೋಡಿ ಇನ್ನೂ ನನಗೆ ತುಂಬ ಒಂಥರ ಬೇಜಾರೇ ಆಗೋಯ್ತು. ಸೊ ಏನಪ್ಪ ಈ ಥರ ಆಗೋಯ್ತು ಅಂತ.
ಹೌದು,
ಎನಿವೇಸ್ ಇದರಲ್ಲಿ ಎಲ್ಲೂ dboss ಅವರ ಇನ್ವಾಲ್ವ್ಮೆಂಟ್ ಇಲ್ಲ. ಬಟ್ ಅಲ್ಲೆಲ್ಲೋ ಒಂದು ಯಾವುದೋ ಒಂದು ಊಹಾಪೋಹಗಳೆಲ್ಲ ಹೋಗಿದೆ.
ಸಿಗ್ನಲ್ ಹೋಗಿದೆ ಆ ಕಡೆ ಈ ಕಡೆ.
ಆ ಥರದಲ್ಲೆಲ್ಲ ಸೇರ್ಕೊಂಡು ವಿಚಾರಣೆ ನಡೀತಾ ಇದೆ. ಇನ್ನೂ ಆರು ದಿನಗಳ ಕಾಲ ನಾವು ಏನೂ ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ. ಅವ್ರ ಪರವಾಗಿ ನಾವು ನಿಂತ್ಕೊಳ್ಳೋಣ. ಬಟ್ ನನಗೂ ಬೇಜಾರಿದೆ, ಒಬ್ಬ ವ್ಯಕ್ತಿ ಸಾವಾಗಿದೆ ಆ್ಯಂಡ್ ಒಬ್ಬ ತಾಯಿ ಒಬ್ಬ ಮಗನ ಕಳ್ಕೊಂಡಿದ್ದಾರೆ. ಆ ದುಃಖ ಏನು ಅಂತ ನಾ ಯಾರಿಗೂ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡಿ ಅರ್ಥ ಮಾಡ್ಕೊಳಕ್ ಆಗಲ್ಲ. ಸೊ ನೋಡೋಣ, ನಿಮ್ಗೆ ಏನು ಅನ್ಸುತ್ತೆ ಗೈಸ್, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಯಾಕಂತಂದರೆ ಇವಾಗ ನಿಮ್ಮ ಪೋಲಿಂದನೂ ಕೂಡ ಅವ್ರಿಗೂ ಒಂದು ಇದು ಹೋಗುತ್ತೆ. ಸೊ ಒಂದು ಶಕ್ತಿ ಇದು, ನಾವು ಎಷ್ಟು ಜನ ಫ್ಯಾನ್ಸ್ ಯಾರ ಪರವಾಗಿ ನಿಂತ್ಕೊಂತೀವಿ ಅವರು ಅಷ್ಟು ಶಕ್ತಿ ಅವ್ರಿಗೂ ಕೂಡ ಬರುತ್ತೆ, ನನ್ನ ಫ್ಯಾನ್ಸ್ ನನ್ನ ಪರವಾಗಿ ನಿಂತ್ಕೊಂಡಿದ್ದಾರೆ ಅಂತ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ dboss ಅವ್ರು ತಪ್ಪು ಮಾಡಿದಾರ ಮಾಡಿಲ್ವಾ ಅಂತ. ಆ್ಯಂಡ್ ನಿಮ್ಗೇನಾದರೂ ಇದ್ರ ಬಗ್ಗೆ ನಿಮ್ಗೆ ಒಂದು ಸ್ವಲ್ಪ ಮಾಹಿತಿ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಇನ್ನೂ ಕೂಡ ಎಲ್ಲೂ ತಪ್ಪು ಮಾಡಿದ್ದಾರೆ ಅಂತ ಎಲ್ಲೂ ಪ್ರೂವ್ ಆಗಿಲ್ಲ ಗೈಸ್. ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. Let's wait and see. So ನಾವು ಅದಕ್ಕೆ ಮುಂಚೆ ನಾವೇನು ಮಾತಾಡೋಕ್ಕಾಗೋದಿಲ್ಲ. ಸೊ ಇನ್ ಕೇಸ್ ಏನಾದ್ರು ತಪ್ಪು ಮಾಡಿದರೆ ಅವ್ರಿಗೆ ತುಂಬ ಖಂಡಿತವಾಗಿ ಶಿಕ್ಷೆ ಆಗೇ ಆಗುತ್ತೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಮಾತಲ್ಲಿ ಏನೋ ತಪ್ಪು ಕಂಡು ಬಂದಿದ್ರೆ ಸೊ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.